ನಮಸ್ಕಾರ ಗೆಳೆಯರೇ, ನೀವು ಯಾವಾಗಲಾದರೂ ಆಕಾಶದಲ್ಲಿ ಹದ್ದು ಬೇಟೆಯಾಡುವುದನ್ನು ಗಮನಿಸಿದ್ದೀರಾ? ಅದು ಎತ್ತರಕ್ಕೆ ಏರುವಾಗ ತನ್ನ ರೆಕ್ಕೆಗಳನ್ನು ಅಗಲವಾಗಿ ಚಾಚ್ತದೆ. ಅದೇ ಕೆಳಗೆ ವೇಗವಾಗಿ ಧುಮುಕುವಾಗ ಅಥವಾ ಡೈವ್ ಹೊಡೆಯುವಾಗ ರೆಕ್ಕೆಗಳನ್ನು ಮಡಚಿಕೊಳ್ಳುತ್ತದೆ. ಇನ್ನು ಗಾಳಿಯಲ್ಲಿ ಪಲ್ಟಿ ಹೊಡೆಯಬೇಕಾದ್ರೆ ತನ್ನ ರೆಕ್ಕೆಗಳ ಆಕಾರ ಮತ್ತು ಕೋನವನ್ನ ಕ್ಷಣ ಮಾತ್ರದಲ್ಲಿ ಬದಲಾಯಿಸಿಕೊಳ್ಳುತ್ತದೆ. ಹಾಗೂ ಇದು ಪ್ರಕೃತಿ ಪಕ್ಷಿಗಳಿಗೆ ನೀಡಿರುವ ಅದ್ಭುತ ವರ. ಗಾಳಿಗೆ ತಕ್ಕಂತೆ ಅವು ತಮ್ಮ ಶರೀರವನ್ನ ಬದಲಿಸಿಕೊಳ್ಳಬಲ್ಲವು. ಆದರೆ ಮನುಷ್ಯರು ತಯಾರಿಸಿದ ಫೈಟರ್ ಜೆಟ್ಗಳ ಕತೆ ಹಾಗಿಲ್ಲ. ಅವುಗಳ ರೆಕ್ಕೆಗಳು ಫಿಕ್ಸ್ಡ್ ಆಗಿರ್ತಾವೆ. ಅವು ಕಬ್ಬಿಣ ಮತ್ತು ಕಾರ್ಬನ್ ಫೈಬರ್ನಿಂದ ಮಾಡಿದ ಗಟ್ಟಿಮುಟ್ಟಾದ ರೆಕ್ಕೆಗಳಾಗಿರ್ತಾವೆ. ಅವು ಅಲ್ಲಾಡುವುದೇ ಇಲ್ಲ. ಆದರೆ ಗೆಳೆಯರೇ, ಇವತ್ತು ನಾನು ನಿಮಗೆ ಹೇಳಲು ಹೊರಟಿರುವ ತಂತ್ರಜ್ಞಾನದ ಬಗ್ಗೆ ಕೇಳಿದ್ರೆ ನೀವು ನಂಬುವುದೇ ಇಲ್ಲ. ಹೌದು, ಭಾರತದ ಹೆಮ್ಮೆಯ ಸಂಸ್ಥೆ DRDOದ ವಿಜ್ಞಾನಿಗಳು ಪ್ರಕೃತಿಯ ಈ ರಹಸ್ಯವನ್ನ ಭೇದಿಸಿದ್ದಾರೆ. ಭಾರತ ಈಗ ಎಂಥ ಫೈಟರ್ ಜೆಟ್ಗಳನ್ನು ತಯಾರಿಸುವುದಕ್ಕೆ ಹೊರಟಿದೆ ಅಂದ್ರೆ ಅವು ಆಕಾಶದಲ್ಲಿ ಹಾರುವಾಗ ಒಂದು ಜೀವಂತ ಪಕ್ಷಿಯಂತೆ ವರ್ತಿಸಲಿವೆ. ಹೌದು, DRDO wing morphing ಟೆಕ್ನಾಲಜಿಯ ಯಶಸ್ವಿ ಪರೀಕ್ಷೆಯನ್ನ ನಡೆಸಿದೆ. ಗೆಳೆಯರೇ, ನಿಮಗಿದು ಗೊತ್ತಿರಲಿ, ಈ ತಂತ್ರಜ್ಞಾನವನ್ನು ಕರಗತ ಮಾಡಿಕೊಳ್ಳುವ ರೇಸ್ನಲ್ಲಿ ಕೇವಲ ಭಾರತ ಅಷ್ಟೇ ಅಲ್ಲ, ಅಮೆರಿಕ ಮತ್ತು ಚೀನಾದಂತಹ ದೊಡ್ಡ ದೇಶಗಳು ಕೂಡ ವರ್ಷಗಳಿಂದ ಕೆಲಸ ಮಾಡ್ತಾ ಇವೆ. ಆದರೆ ಭಾರತ ಇದರಲ್ಲಿ ಅತ್ಯಂತ ಮಹತ್ವದ ಆರಂಭಿಕ ಯಶಸ್ಸನ್ನ ಕಂಡಿದೆ. ಸೊ ಗೆಳೆಯರೇ, ಇವತ್ತಿನ ಈ ವಿಡಿಯೋದಲ್ಲಿ DRDO ಅಭಿವೃದ್ಧಿಪಡಿಸುತ್ತಿರುವ ಇದೇ ತಂತ್ರಜ್ಞಾನದ ಬಗ್ಗೆ ನಿಮಗೆ ಸಂಪೂರ್ಣವಾಗಿ ತಿಳಿಸಲಿದ್ದೇನೆ. ಆದರೆ ಈ ವಿಡಿಯೋದಲ್ಲಿ ಮುಂದೆ ಹೋಗುವ ಮುನ್ನ ಭಾರತದ ಹೆಮ್ಮೆಯ ಸಂಸ್ಥೆಯಾದ DRDO ಗೌರವಾರ್ಥವಾಗಿ ಈ ವಿಡಿಯೋನ ಲೈಕ್ ಮಾಡಿ ಮತ್ತು ಕಾಮೆಂಟ್ ಬಾಕ್ಸ್ನಲ್ಲಿ ತಪ್ಪದೆ ಜೈ ಹಿಂದ್ ಅಂತ ಬರೆಯೋದನ್ನ ಮರೆಯದಿರಿ. ಸೊ ಗೆಳೆಯರೇ, ಈ ಹೊಸ ತಂತ್ರಜ್ಞಾನ ಅರ್ಥವಾಗಬೇಕಾದ್ರೆ ಮೊದಲು ಇವತ್ತಿನ ಫೈಟರ್ ಜೆಟ್ಗಳಲ್ಲಿರುವ ಕೊರತೆ ಏನಂತ ನಾವು ಅರ್ಥ ಮಾಡಿಕೊಳ್ಳಬೇಕು. ಗೆಳೆಯರೇ, ನೀವು ವಿಮಾನದ ರೆಕ್ಕೆಗಳನ್ನು ಗಮನಿಸಿದ್ರೆ ಅದರ ಮೇಲೆ ಚಿಕ್ಕ ಚಿಕ್ಕ ಭಾಗಗಳಿರ್ತಾವೆ. ಇವುಗಳನ್ನ ಫ್ಲಾಪ್ಸ್, ಎಲಿರಾನ್ಸ್ ಮತ್ತು ಸ್ಲೇಟ್ಸ್ ಅಂತ ಕರೀತಾರೆ. ವಿಮಾನ ತಿರುಗಬೇಕಾದ್ರೆ ಅಥವಾ ಮೇಲೆ ಕೆಳಗೆ ಹೋಗ್ಬೇಕಾದ್ರೆ ಈ ಭಾಗಗಳು ಓಪನ್ ಆಗ್ತಾವೆ ಮತ್ತು ಮುಚ್ಚಿಕೊಳ್ತಾವೆ. ನೀವು ವಿಮಾನದಲ್ಲಿ ಕುಳಿತು ಕಿಟಕಿಯಿಂದ ನೋಡಿದಾಗ ರೆಕ್ಕೆಯ ಒಂದು ಭಾಗ ಮೇಲೆ ಕೆಳಗೆ ಆಗುವುದನ್ನ ನೋಡಿರಬಹುದು. ಹಾಗೂ ಇದೇ ಇವತ್ತಿನ ಅತಿ ದೊಡ್ಡ ಸಮಸ್ಯೆ. ಯಾವಾಗ ಈ ಫ್ಲಾಪ್ಗಳು ತೆರೆದುಕೊಳ್ತಾವೆಯೋ ಆಗ ರೆಕ್ಕೆಯ ಸರ್ಫೇಸ್ ರಫ್ ಆಗ್ತದೆ, ಅಲ್ಲಿ ಗ್ಯಾಪ್ಗಳು ಉಂಟಾಗ್ತವೆ. ಗಾಳಿ ಈ ಗ್ಯಾಪ್ಗಳಲ್ಲಿ ಬಡಿದಾಗ ಘರ್ಷಣೆ ಉಂಟಾಗ್ತದೆ. ಈ ಘರ್ಷಣೆಯಿಂದ ವಿಮಾನದ ಸ್ಪೀಡ್ ಕಡಿಮೆ ಆಗ್ತದೆ ಮತ್ತು ಇಂಧನ ಕೂಡ ಜಾಸ್ತಿ ಖರ್ಚಾಗ್ತದೆ. ಎಲ್ಲಕ್ಕಿಂತ ಮುಖ್ಯವಾಗಿ ಶತ್ರುಗಳ ರಡಾರ್ ಈ ತೆರೆದ ಫ್ಲಾಪ್ಗಳನ್ನ ಮತ್ತು ಅಲ್ಲಿರುವ ಗ್ಯಾಪ್ಗಳನ್ನ ಬಹಳ ಸುಲಭವಾಗಿ ಪತ್ತೆ ಹಚ್ಚುತ್ತದೆ. ರಡಾರ್ ಅಲೆಗಳು ಈ ಮೂಲೆಗಳಿಗೆ ತಾಗಿ ವಾಪಸ್ ಹೋಗ್ತಾವೆ. ಆಗ ಶತ್ರುಗಳಿಗೆ ವಿಮಾನ ಎಲ್ಲಿದೆ ಅಂತ ತಕ್ಷಣವೇ ಗೊತ್ತಾಗ್ಬಿಡ್ತದೆ. ಹಾಗಾದ್ರೆ ಏನಿದು ವಿಂಗ್ ಮಾರ್ಫಿಂಗ್ ಟೆಕ್ನಾಲಜಿ? ಸೊ ನೋಡಿ ಗೆಳೆಯರೆ, ಈ ವಿಂಗ್ ಮಾರ್ಫಿಂಗ್ ಟೆಕ್ನಾಲಜಿ ಈ ಇಡೀ ಕಥೆಯನ್ನೇ ಬದಲಿಸಿಬಿಡುತ್ತದೆ. ಮಾರ್ಫ್ ಅಂದ್ರೆ ರೂಪ ಬದಲಿಸುವುದು ಎಂದರ್ಥ.
ಗೆಳೆಯರೇ, ಇಲ್ಲಿ DRDO ಒಂದು ವಿಶೇಷವಾದ ಮಟೀರಿಯಲ್ ಮತ್ತು ಮೆಕ್ಯಾನಿಸಮ್ ಅನ್ನ ತಯಾರು ಮಾಡಿದೆ. ಇದರಿಂದ ಫೈಟರ್ ಜೆಟ್ನ ರೆಕ್ಕೆಗಳು ಯಾವುದೇ ಜಾಯಿಂಟ್ ಇಲ್ಲದೆ, ನಟ್ ಬೋಲ್ಟ್ ಇಲ್ಲದೆ ಮತ್ತು ಯಾವುದೇ ಫ್ಲಾಪ್ಗಳಿಲ್ಲದೆ ಒಂದು ರಬ್ಬರ್ ಅಥವಾ ಚರ್ಮದ ತರಹ ತಮ್ಮ ಆಕಾರವನ್ನ ಬದಲಾಯಿಸಿಕೊಳ್ಳಬಲ್ಲವು. ಗೆಳೆಯರೇ, ಇದರಿಂದ ನೀವು ಒಮ್ಮೆ ಊಹಿಸಿಕೊಳ್ಳಿ, ಒಂದು ರೆಕ್ಕೆ ಒಂದೇ ತುಂಡಿನಲ್ಲಿದೆ, ಆದರೆ ಅವಶ್ಯಕತೆ ಬಿದ್ದಾಗ ಅದು ಉದ್ದವಾಗಬಲ್ಲದು, ಚಿಕ್ಕದಾಗಬಲ್ಲದು ಅಥವಾ ಮಡಚಿಕೊಳ್ಳಬಹುದು. ಅಕ್ಷರಶಃ ಪಕ್ಷಿಯ ರೆಕ್ಕೆಯಂತೇನೆ. ಹಾಗೇನೆ ನಿಮ್ಮ ಮನಸ್ಸಿನಲ್ಲಿ ಪ್ರಶ್ನೆ ಮೂಡಬಹುದು, ಕಬ್ಬಿಣ ಅಥವಾ ಕಾರ್ಬನ್ನಿಂದ ಮಾಡಿದ ರೆಕ್ಕೆ ಹೇಗೆ ಮಡಚುತ್ತದೆ, ಅದು ಮುರಿದು ಹೋಗಲ್ವಾ ಅಂತ. ಗೆಳೆಯರೇ, ಇಲ್ಲೇ ಇರೋದು DRDO ಇಂಜಿನಿಯರಿಂಗ್ನ ಮ್ಯಾಜಿಕ್. ಇದರಲ್ಲಿ ಸ್ಮಾರ್ಟ್ ಮಟೀರಿಯಲ್ಸ್ ಮತ್ತು ಶೇಪ್ ಮೆಮೊರಿ ಅಲಾಯ್ ಅನ್ನುವ ಲೋಹಗಳನ್ನ ಬಳಸಲಾಗ್ತದೆ. ಇವು ಎಂತಹ ಅದ್ಭುತ ಲೋಹಗಳೆಂದ್ರೆ ಇವುಗಳನ್ನ 100% ರಷ್ಟು ಬಗ್ಗಿಸಬಹುದು. ಇವುಗಳಿಗೆ ಬಿಸಿ ಮುಟ್ಟಿಸಿದ್ರೆ ಅಥವಾ ಎಲೆಕ್ಟ್ರಿಕ್ ಕರೆಂಟ್ ಪಾಸ್ ಮಾಡಿದ್ರೆ ಇವು ತಮ್ಮ ಆಕಾರವನ್ನ ಬದಲಿಸಿಕೊಳ್ತಾವೆ ಮತ್ತು ಮತ್ತೆ ತಮ್ಮ ಹಳೆಯ ರೂಪಕ್ಕೆ ಬರ್ತಾವೆ. ಹಾಗೂ DRDO ಅಭಿವೃದ್ಧಿಪಡಿಸಿರುವ ಸಿಸ್ಟಮ್ನಲ್ಲಿ ಹಳೆಯ ಹೈಡ್ರಾಲಿಕ್ ಪಂಪ್ಗಳ ಬದಲು ಎಲೆಕ್ಟ್ರೋ ಮೆಕ್ಯಾನಿಕಲ್ ಆಕ್ಯುವೇಟರ್ಸ್ ಬಳಸಲಾಗಿದೆ. ಇವು ರೆಕ್ಕೆಯ ಚರ್ಮದ ಅಡಿಯಲ್ಲಿ ಅಡಗಿರ್ತಾವೆ ಮತ್ತು ರೆಕ್ಕೆಯನ್ನ ಎಳೆಯುತ್ತಾವೆ ಅಥವಾ ಕುಗ್ಗಿಸುತ್ತಾವೆ. ಇದರಿಂದ ರೆಕ್ಕೆಯ ಆಕಾರ ಬದಲಾಗ್ತದೆ, ಆದರೆ ಮೇಲ್ಮೈ ಮಾತ್ರ ಸ್ಮೂತ್ ಆಗಿರ್ತದೆ. ಅಲ್ಲಿ ಯಾವುದೇ ಬಿರುಕು ಅಥವಾ ಜಾಯಿಂಟ್ ಬರುವುದೇ ಇಲ್ಲ. ಹಾಗೂ ಇದನ್ನು ಸರಳವಾಗಿ ಅರ್ಥ ಮಾಡಿಕೊಳ್ಳುವುದಾದ್ರೆ, ನೀವು ಒಂದು ಕಬ್ಬಿಣದ ಪೈಪನ್ನು ಬಗ್ಗಿಸಿದ್ರೆ ಅದು ಮುರಿಯುತ್ತದೆ ಅಥವಾ ಜಜ್ಜಿ ಹೋಗ್ತದೆ. ಆದರೆ ನೀವು ಒಂದು ರಬ್ಬರ್ ಪೈಪನ್ನು ಬಗ್ಗಿಸಿದ್ರೆ ಅದು ಸುಲಭವಾಗಿ ಬಾಗ್ತದೆ ಮತ್ತು ಅದರ ಮೇಲ್ಮೈ ಕೂಡ ಸ್ಮೂತ್ ಆಗಿರ್ತದೆ. DRDO ಈಗ ಫೈಟರ್ ಜೆಟ್ ರೆಕ್ಕೆಗಳಿಗೆ ರಬ್ಬರ್ನಂತಹ ಫ್ಲೆಕ್ಸಿಬಿಲಿಟಿ ಮತ್ತು ಕಬ್ಬಿಣದಂತಹ ಗಟ್ಟಿತನವನ್ನ ಒಟ್ಟಿಗೆ ನೀಡಿದೆ. ಹಾಗೂ ಇದು ವಿಮಾನಯಾನದ ನಿಯಮಗಳನ್ನೇ ಸವಾಲು ಹಾಕುವಂತಿದೆ. ಸೊ ಈಗ ಮುಖ್ಯ ವಿಷಯಕ್ಕೆ ಬರೋಣ. ಇದರಿಂದ ಯುದ್ಧ ಭೂಮಿಯಲ್ಲಿ ನಮ್ಗೇನು ಲಾಭ? ಇದು ನೋಡಕ್ಕೆ ಮಾತ್ರ ಚೆನ್ನಾಗಿರತ್ತಾ ಅಥವಾ ಶತ್ರುಗಳನ್ನ ಹೊಡೆಯೋದಕ್ಕೆ ಸಹಾಯ ಮಾಡ್ತಾ? ಸೊ ನೋಡಿ ಗೆಳೆಯರೆ, ಇದರ ಲಾಭಗಳು ಎಷ್ಟಿವೆ ಅಂದ್ರೆ ಚೀನಾ ಮತ್ತು ಪಾಕಿಸ್ತಾನದ ನಿದ್ದೆ ಹಾರುವುದಂತೂ ಗ್ಯಾರಂಟಿ. ಯಾಕಂದ್ರೆ ಮೊದಲನೇದಾಗಿ ಹೇಳೋದಾದ್ರೆ ಇದು ರೆಡಾರ್ ಕಣ್ಣಿಗೆ ಕಾಣಿಸಲ್ಲ. ಈಗಾಗಲೇ ನಾವು ಹೇಳಿದ ಹಾಗೆ ಹಳೆಯ ವಿಮಾನಗಳಲ್ಲಿ ಫ್ಲಾಪ್ಸ್ ಮತ್ತು ಜಾಯಿಂಟ್ಸ್ ಇರುವುದರಿಂದ ರೆಡಾರ್ ಅವುಗಳನ್ನ ಪತ್ತೆ ಹಚ್ಚುತ್ತಿತ್ತು. ಆದರೆ ಮಾರ್ಫಿಂಗ್ ವಿಂಗ್ ಇರುವ ವಿಮಾನದ ರೆಕ್ಕೆ ಸಂಪೂರ್ಣ ಸ್ಮೂತ್ ಆಗಿರ್ತದೆ. ಒಂದ್ ವೇಳೆ ರೆಡಾರ್ ಅಲೆಗಳು ಇದರ ಮೇಲೆ ಬಿದ್ದಾಗ ಅವು ಜಾರಿ ಹೋಗ್ತಾವೆ. ರೆಡಾರ್ಗೆ ಡಿಕ್ಕಿ ಹೊಡೆದು ವಾಪಸ್ ಹೋಗಲು ಯಾವುದೇ ಮೂಲೆ ಅಥವಾ ಅಂಚು ಸಿಗೋದೇ ಇಲ್ಲ. ಇದರರ್ಥ ಭಾರತದ ಈ ವಿಮಾನ ಶತ್ರುಗಳ ರೆಡಾರ್ಗೆ ಅದೃಶ್ಯವಾಗಿರ್ತದೆ. ನಮ್ಮ ಫಿಫ್ತ್ ಜನರೇಷನ್ನ ಎಮ್ಕಾ ಫೈಟರ್ ಜೆಟ್ಗೆ ಇದು ಬ್ರಹ್ಮಾಸ್ತ್ರವಾಗಲಿದೆ. ಹಾಗೂ ನಾವು ಶತ್ರುಗಳ ತಲೆ ಮೇಲಿಂದ ಹಾರಿ ಹೋದರೂ ಅವರಿಗೆ ಸುಳಿವು ಕೂಡ ಸಿಗೋದಿಲ್ಲ. ಎರಡನೇದಾಗಿ ಇಂಧನ ಉಳಿತಾಯ ಮತ್ತು ಲಾಂಗ್ ರೇಂಜ್. ಗೆಳೆಯರೆ, ರೆಕ್ಕೆಗಳು ತುಂಬಾ ಸ್ಮೂತ್ ಆಗಿದ್ದಾಗ ಗಾಳಿಯ ತಡೆ ಅಂದ್ರೆ ಏರ್ ರೆಸಿಸ್ಟೆನ್ಸ್ ತುಂಬಾ ಕಡಿಮೆ ಆಗ್ತದೆ. ಒಂದು ವರದಿಯ ಪ್ರಕಾರ ಈ ತಂತ್ರಜ್ಞಾನದಿಂದ ಗಾಳಿಯ ಘರ್ಷಣೆಯನ್ನ 10ರಿಂದ 15% ರಷ್ಟು ಕಡಿಮೆ ಮಾಡಬಹುದು. ಅಂದ್ರೆ ಕಡಿಮೆ ಪೆಟ್ರೋಲ್ ಅನ್ನ ಸುಟ್ಟು ನಮ್ಮ ವಿಮಾನ ಹೆಚ್ಚು ದೂರ ಹೋಗಬಲ್ಲದು. ಉದಾಹರಣೆಗೆ ಸುಖೋಯ್ ವಿಮಾನ ಈಗ 3000 ಕಿಲೋಮೀಟರ್ ಹಾರ್ತಾ ಇದ್ರೆ, ಈ ತಂತ್ರಜ್ಞಾನದ ಜೊತೆಗೆ ಅದು ಇನ್ನು 500ರಿಂದ 700 ಕಿಲೋಮೀಟರ್ ಹೆಚ್ಚು ದೂರ ಹಾರಬಲ್ಲದು. ಹಾಗೂ ಯುದ್ಧದಲ್ಲಿ ಇದು ಬಹಳ ದೊಡ್ಡ ಲಾಭ. ಹಾಗೆ ಮೂರನೇದಾಗಿ ಇದರ ಅದ್ಭುತ ಮನೋವರಬಿಲಿಟಿ. ಗೆಳೆಯರೆ, ಆಕಾಶದಲ್ಲಿ ನಡೆಯುವ ಕಾಳಗದಲ್ಲಿ ಅಂದ್ರೆ ಡಾಗ್ ಫೈಟ್ ಅಲ್ಲಿ ಯಾರು ವೇಗವಾಗಿ ತಿರುಗುತ್ತಾರೋ ಅವರೇ ಗೆಲ್ಲುವುದು. ಯಾವ ರೀತಿಯಲ್ಲಿ ಪಕ್ಷಿಗಳು ರೆಕ್ಕೆ ಮಡಚಿ ವೇಗವಾಗಿ ಟರ್ನ್ ತೆಗೆದುಕೊಳ್ತಾವೆ, ಅದೇ ರೀತಿ ವಿಮಾನಗಳು ಕೂಡ ಈಗಿನ ಗಟ್ಟಿ ರೆಕ್ಕೆಯ ವಿಮಾನಗಳಿಗೆ ಅಸಾಧ್ಯವಾದ ಟರ್ನ್ಗಳನ್ನ ತಗೊಳ್ಳಬಲ್ಲವು. ಶತ್ರುಗಳ ಕ್ಷಿಪಣಿ ಬರುವಾಗ ಪೈಲಟ್ ಥಟ್ಟನೆ ದಿಕ್ಕು ಬದಲಿಸಿ ಬಚಾವಾಗಬಹುದು. ನಾಲ್ಕನೆಯದಾಗಿ ಹೇಳುವುದಾದ್ರೆ ಇದು ಎಲ್ಲ ಹವಾಮಾನಕ್ಕೂ ಸಿದ್ಧ. ಗೆಳೆಯರೇ, ಈಗಿನ ವಿಮಾನಗಳು ಒಂದು ಸೂಪರ್ ಸಾನಿಕ್ ವೇಗಕ್ಕೆ ಚೆನ್ನಾಗಿರ್ತವೆ ಅಥವಾ ಕಡಿಮೆ ವೇಗಕ್ಕೆ ಚೆನ್ನಾಗಿರ್ತವೆ. ಆದ್ರೆ ಮಾರ್ಫಿಂಗ್ ವಿಂಗ್ ವಿಮಾನ ಮಲ್ಟಿ ರೋಲ್ ಆಗಿರ್ತದೆ. ವೇಗವಾಗಿ ಹೋಗಬೇಕಾದ ರೆಕ್ಕೆ ಕುಗ್ಗಿಸಿ ಬಾಣದಂತಾಗ್ತದೆ. ಲ್ಯಾಂಡ್ ಆಗುವಾಗ ಅಥವಾ ನಿಧಾನವಾಗಿ ಹೋಗುವಾಗ ರೆಕ್ಕೆ ಅಗಲ ಮಾಡಿಕೊಳ್ತದೆ. ಅಂದ್ರೆ ಒಂದೇ ವಿಮಾನ ಎಲ್ಲ ಕೆಲಸಕ್ಕೂ ಸೈ. ಹಾಗೆಯೇ ಮುಂದಿನ ಯೋಜನೆಗಳ ಬಗ್ಗೆ ಮಾತಾಡೋದಾದ್ರೆ ನೋಡಿ ಗೆಳೆಯರೆ, DRDO ಈ ತಂತ್ರಜ್ಞಾನವನ್ನ ತನ್ನ ಒಂದು UAV ಮೇಲೆ ಯಶಸ್ವಿಯಾಗಿ ಪರೀಕ್ಷಿಸಿದೆ. ಇದು ಕೇವಲ ಕಂಪ್ಯೂಟರ್ ಗ್ರಾಫಿಕ್ಸ್ ಅಲ್ಲ, ನಿಜವಾದ ಹಾರಾಟ ನಡೆಸಿ ಇದನ್ನ ಪ್ರೂವ್ ಮಾಡಿದ್ದಾರೆ. ಸೊ ಈಗಿನ ಪ್ಲಾನ್ ಏನಂದ್ರೆ ಈ ತಂತ್ರಜ್ಞಾನವನ್ನ ಭಾರತದ ಭವಿಷ್ಯದ ಮಾರಕ ಡ್ರೋನ್ ಆದ ಘಾತಕ್ ಡ್ರೋನ್ ಅಲ್ಲಿ ಅಳವಡಿಸಲಾಗುವುದು. ಘಾತಕ್ ಡ್ರೋನ್ ಭಾರತದ ಮೊದಲ ಸ್ಟೆಲ್ತ್ ಡ್ರೋನ್ ಆಗಿದ್ದು ಅದಕ್ಕೆ ಬಾಲ ಇರುವುದಿಲ್ಲ. ಅದರಲ್ಲಿ ಮಾರ್ಫಿಂಗ್ ವಿಂಗ್ಸ್ ಅಳವಡಿಸಿದ್ರೆ ಅದು ಪ್ರಪಂಚದ ಅತ್ಯಂತ ಅಪಾಯಕಾರಿ ಡ್ರೋನ್ ಆಗಲಿದೆ. ಆನಂತರ ಇದನ್ನ ತೇಜಸ್ ಮಾರ್ಕ್ 2 ಮತ್ತು ಎಮ್ಕಾ ಪ್ರಾಜೆಕ್ಟ್ಗಳಲ್ಲಿ ಬಳಸಬಹುದು. ಗೆಳೆಯರಿ, ತಂತ್ರಜ್ಞಾನ ಭಾರತವನ್ನ ಟೆಕ್ನಾಲಜಿ ಫಾಲೋವರ್ನಿಂದ ಟೆಕ್ನಾಲಜಿ ಲೀಡರ್ ಅನ್ನಾಗಿ ಮಾಡ್ತಾ ಇದೆ. ಇಷ್ಟು ದಿನ ನಾವು ರಷ್ಯಾ, ಫ್ರಾನ್ಸ್ ಹತ್ತಿರ ಟೆಕ್ನಾಲಜಿ ಕೇಳ್ತಾ ಇದ್ದೆವು. ಆದರೆ ವಿಂಗ್ ಮಾರ್ಫಿಂಗ್ ಕ್ಷೇತ್ರದಲ್ಲಿ ಪ್ರಪಂಚದ ಕೆಲವೇ ಕೆಲವು ದೇಶಗಳು ಕೆಲಸ ಮಾಡ್ತಾ ಇವೆ. ನಾಸಾ ಕೂಡ ಇದರ ಮೇಲೆ ಕೆಲಸ ಮಾಡ್ತಾ ಇದೆ. ಆದರೆ ಭಾರತ ಸೀಮಿತ ಬಜೆಟ್ನಲ್ಲಿ ಇದನ್ನು ಸಾಧಿಸಿ ತೋರಿಸಿದೆ. ಹಾಗೂ ನಮ್ಮ ವಿಜ್ಞಾನಿಗಳ ಬುದ್ಧಿವಂತಿಕೆ ಯಾರಿಗೂ ಕಮ್ಮಿ ಇಲ್ಲ. ಸೊ ಗೆಳೆಯರೇ, ಇದು ಕೇವಲ ರೆಕ್ಕೆ ಬದಲಿಸುವ ಸುದ್ದಿ ಅಲ್ಲ, ಇದು DRDOದ ಛಲದ ಕತೆ. 1962ರ ಹಳೆಯ ಯೋಜನೆಗಳನ್ನ ಬಿಟ್ಟು ಭಾರತ ನೇರವಾಗಿ 2050ರ ಸಾಲಿನಲ್ಲಿ ನಿಂತಿದೆ. ಇನ್ಮುಂದೆ ಚೀನಾ ಮತ್ತು ಪಾಕಿಸ್ತಾನದ ರೆಡಾರ್ಗಳು ಕತ್ತಲಲ್ಲಿ ಕಲ್ಲು ಹೊಡೆದಂತೆ ಆಗಲಿವೆ. ಭಾರತ ಈಗ ವಿಶ್ವಗುರುವಾಗುವ ಹಾದಿಯಲ್ಲಿ ಓಡುತ್ತಿದೆ. ಗೆಳೆಯರೆ, ನಿಮಗೂ ನಮ್ಮ ವಿಜ್ಞಾನಿಗಳ ಈ ಐತಿಹಾಸಿಕ ಸಾಧನೆ ಬಗ್ಗೆ ಹೆಮ್ಮೆ ಇದ್ರೆ ಮತ್ತು ಘಾತಕ್ ಡ್ರೋನ್ ಬೇಗನೆ ಬಂದು ಶತ್ರುಗಳ ಎದೆಯಲ್ಲಿ ನಡುಕ ಹುಟ್ಟಿಸಲಿ ಅಂತ ನಿಮ್ಗೆ ಅನಿಸಿದ್ರೆ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ನಮ್ಮ ಸೇನೆ ಮತ್ತು ವಿಜ್ಞಾನಿಗಳ ಗೌರವಾರ್ಥವಾಗಿ ವಿಡಿಯೋಗೆ ಒಂದು ಲೈಕ್ ಕೊಡಿ. ಪ್ರತಿಯೊಬ್ಬ ಭಾರತೀಯನಿಗೂ ಈ ವಿಡಿಯೋವನ್ನ ಶೇರ್ ಮಾಡಿ. ಹಾಗೂ ದೇಶದ ರಕ್ಷಣೆಗೆ ಸಂಬಂಧಿಸಿದ ಇಂತಹ ರೋಚಕ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮುಂದಿನ ಮತ್ತೊಂದು ಇಂಟ್ರೆಸ್ಟಿಂಗ್ ಮಾಹಿತಿಯೊಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.